So hi guys, hello, welcome to another reaction video. ಎಲ್ಲ welcome to Krishna two point two reaction channel. ಈಗ ಯಾರು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂಡ್ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅದು ಜಲ್ದಿ ಒತ್ತಿರಿ. ಅಂಡ್ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊರಿ. ಅಂಡ್ ನೀವು ಹೇಳಿದ್ರಲ್ಲ ಭೈ, ನೆಕ್ಸ್ಟ್ ಟೈಮ್ ಮಾಳು ಬಾಯ್ ಸಾಂಗ್ ಬಂದ್ರೆ ಜಲ್ದಿ ಮಾಡ್ರಿ ಭೈ ಅಂತ. ಯಾ ಗೈಸ್, ಯಾ ಮಾಳು ಬಾಯ್ದು ಹೊಸ ಸಾಂಗ್ ಬಂದೈತಿ, ಬಿಟ್ ಕರೆಕ್ಟ್ ಆರು ತಾಸು ಆಗೈತಿ. ನಿಮಗೆ ನಾಳೆ ಮುಂಜಾನೆ ಸಿಗ್ತೈತಿ, ಅಂದ್ರೆ ಇವತ್ತು ರಾತ್ರಿ ಸಿಗ್ತೈತಿ ಅನ್ಕೋರಿ. ಓಕೆ, ಇವತ್ತು ರಾತ್ರಿ ಸಿಗ್ತೈತಿ. ಟೈಟಲ್ ಬಂದ್ಬಿಟ್ಟು ಹಾಕೊಂಡ ಸಾಯಲ್ಲೇನ ನಾ ಊರಳು. ಓಕೆ, ಅನ್ನ ಹೇಳಕತ್ತಾನ ನಾ ಹಾಕೊಂಡ್ ಸಾಯಲ್ಲೇನ ನಾ ತನ್ನ ಎದಕ್ಕೆ ಅನ್ನಕತ್ತಾನ, ಏನಾಗೈತಿ, ಎದಕ್ಕೆ ಈ ಈ ಒಂದು ನಿರ್ಧಾರ ಬಂದೈತಂತ ನೋಡ್ಬೇಕಂದ್ರೆ ನಾವು ಪೂರಾ ಸಾಂಗ್ ಕೇಳ್ಬೇಕು. Let's go guys. ಆರು ತಾಸು ಆಗೈತೆ, ಈಗ ಹೇಳಕತ್ತೀನಿ ನಾ ಸಾಂಗ್ ಕೇಳಿಲ್ಲ, ಏನೈತೆ ಗೊತ್ತಿಲ್ಲ. Let's go. ಒಂದ್ ಒಂದು ಒಂದು ಕನ್ಫರ್ಮ್ ಆಗೈತಿ, ಫೀಲಿಂಗ್ ಸಾಂಗ್ ಐತಿ. ಆ್ಯಂಡ್ I think ಈ ಬೈ ಎರಡು ಎರಡನೇ ಸಾಂಗ್ ಇದು, ಇದು ವಾರದಾಗೇನೋ I think ಒಂದು ಎರಡು ವಾರದಾಗ ಎರಡನೇ ಸಾಂಗ್. ನ್ಯೂ ಇಯರ್ ಒಂದನೇ ತಾರೀಕಿಗೆ ಭಾಯ್, ಅದು ಅದು ಮ್ಯಾಟ್ರ್ ಆಕೈತಿ. ಹೊಸ ವರ್ಷ ಹೊಸ ಸಾಂಗ್ ಜೊತೆ ಸ್ಟಾರ್ಟ್ ಆಗೈತಿ. ಇಲ್ಲಿ ಹೆಡ್ಫೋನ್ ತಗೋರಿ. ಅಂಡ್ ಯಾ, ಚಲೋ ಸ್ಟಾರ್ಟ್ ಮಾಡೋಣ. ಚಲೋ ಆರಾಮ್ ನಕ್ಕೊಂತೈತ್ಲ ಅದ. ಮಾಹಿ ತೆರಿ ಚೂನರಿಯಾ ಲಹರಾಯೆ A B C D to the song ಐತಿ, ಮ್ಯೂಸಿಕ್ ಐತಿ. ಓಕೆ ಬೈ, ಚಲೋ ಕಣ್ಣ ನೀರ್ ತುಂಬಾಕತ್ತ ಬೈ. ಮಾಹಿ ತೇರಿ ಚೂನರಿ. ಸೊ ಲವ್ ಸ್ಟೋರಿ ಸ್ಟಾರ್ಟಿಂಗ್ ಇಂದ ನಡೆಯಕತೈತೆ. ಓಕೆ, ಮಾಹಿ ತೇರಿ ಚೂ ಅಣ್ಣನ್ ಲವರ್ ಬೈ.
ಹ್ಮ್ ಹಾಕೊಂಡ ಸಾಯಲೇನ ನಾ ಉರಲ, ನಲ್ದೇನೈತಿ ನೀವಾದ ಮ್ಯಾಲ.
ಆ ಮ್ಯಾಲ
ಹುಚ್ಚನ ತಾರ ನಂಗ ಊರೆಲ್ಲ.
ನೋಡ್ರಿ ಅದ್ ಹೆಂಗ ಆಗತ್ತಾನ ಆ ಕಂಟ್ ಅಂದ್ರೆ ಬೈ ಎಲ್ಲ ಮರ್ತ್ ಅನ್ನ ಆರಾಮ್ ಅದಾನನ್ನೂ ಟೈಮ್ದಾಗ ಅಕ್ಕಿನ ಒಂದ್ ಅಕ್ಕಿನ ಒಂದು ಸೆಕೆಂಡ್ ಕಣ್ ಮುಂದೆ ಬಂದ್ರ ಆಟೋಮೆಟಿಕ್ ಈ ಟೈಪ್ ಲೈನ್ ಬರ್ತಾವ ಅನ್ನಕ್ ಒಂದು ಇದದ್ ಬೈ. ಯಾವಾಗಾದ್ರ ಸಡನ್ ಆಗಿ ಕಣ್ಣು ಮುಂದೆ ಕಂಡ್ರ ಬರೋ ಲೈನ್ ಇವು.
ಹ್ಮ್ ಹಾಕೊಂಡ ಸಾಯಲೇನ ನಾ ಉರಲ, ನಲ್ದೇನೈತಿ ನೀವಾದ ಹುಚ್ಚನ ತಾರ ನಂಗ ಊರೆಲ್ಲ ಮಂದಿವಾಗಿ ಒಂದ ಮಾಡಿದಿ ಕಲ್ಲ.
ಆಹಾ ಬಾಯ್
ಚಂದಿದ್ದ ಪ್ರೀತಿಗಿ ದ್ರೋಹ ಬಗದಿ, ನನ್ನ ಜೀವ ಬೀದಿಗಿ ನೀ ಒಗದಿ ಒಗದಿ ಒಗದಿ.
ಒಗದಿ ಬಗದಿ ಬಗದಿ
ಅಡವನ್ಸ ಗೋರಿ ಗೆಳತಿನಿ ತಗದಿ, ಚಂದಿದ್ದ ಹುಡುಗನ ನೋಡಿದಿ ನೋಡಿದಿ.
ಅದಿ. ಆಹಾ
ವಜ್ರದಂಗ ಹೊಳಿತಿತ್ತ ನಮ್ಮ ಪ್ರೀತಿ, ಆರಿ ಹೋದ ದೀಪಷ್ಟ ಉಳದೈತಿ.
ಆಹಾ
ನಿನ್ನ ನೆನಪಾದ್ರ ದುಃಖ ಬರತೈತಿ, ಕುಂತ ಗೋಳಾಡಿ ಅಳುವಂಗಕ್ಕೈತಿ.
bye one second one second I am sorry. Okay, <laughs> lyrics ಯಾರ್ದೈತೆ ನೋಡತ್ತನ್ನ ಮಾಳು ಬೈದೈತೆ ಬಾಯ್.
ಸಾಯ್ತೇನ ಹೆಸರ ಬರದಿಟ್ಟ ಅಪ್ಪಗುಟ್ಟಿರಾಗ ಸೀಣಿ ದಾಟ, ಇರುದುಲ್ಲ ಅಂದಾಕಿ ಬಿಟ್ಟ
ಬಿಟ್ಟ
ಬಿಟ್ಟಂಟಿ ನೋಡದ ಒಂಟ.
ಆಹಾ
ರಾಣಿ ರಾಣಿ ಸೇರಿ ಕುಂತಿ ಬ್ಯಾರೆ ಮನಿ, ಗೆಳೆಯ
ತಾನಿ ಮನಿ ಗೆಳೆಯ
ಗೆಳೆಯ ಮೋಸ ಮಾಡಿ ಹೋತಲ್ಲೋ ನನ್ನಾಗಿನಿ ನಾಗಿನಿ. ಹೋ ಕಡಿಕೂ ಕಡೆಗಣಿಸಿ ವಾದೆಲ್ಲ, ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ಹಣ ಇಲ್ಲ
ಮುತ್ತ ಕೊಟ್ಟ ಮುದ್ದಾಡಿದ್ದ ಮರತಿಲ್ಲ, ನೆನಪಾಕಿ ಬಿಡದೆ ನೀ ರಾತ್ರಿ ಹಗಲ.
ರಾತ್ರಿ ಅಗಲ
ಬದುಕಕ್ಕ ನನ್ನ ಮನಸ್ಸ ಗೆಳೆಯ ಒಪ್ಪುತ್ತಿಲ್ಲ, ತೆರದಿಡೋ ದೇವ ಸಾವಿನ ಬಾಗಿಲ ಬಾಗಿಲ ಬಾಗಿಲ.
ಬಾಗಿಲ್ಲ
ನಿನ್ನ ಕೊರಳನ ತಾಳಿ ನೋಡಕ ಆಗುತ್ತಿಲ್ಲ, ಹೇರಿ ಹೋಗ ಎದಿ ಮ್ಯಾಲ ನೀನು ಕಲ್ಲ.
ಕಲ್ಲೋಕೆ
ನೀ ಹಚ್ಕೊಂಡ ಮದರಂಗಿ ಅಳಕಿಲ್ಲ, ನನ್ನ ಸಾವಂತೂ ಬಳ ದೂರವಿಲ್ಲ.
ಇಲ್ಲ
ಮೊದಲಿಂಗಕ್ಕದಂತ ತಿಳಿಲಿಲ್ಲ, ನನ್ನ ಜೀವನ ಹಾಳಾಗಿ ಹೋತಲ್ಲ.
ಇಲ್ಲ ಹಚ್ಚೋತಲ್ಲ.
Music by Ravi Bhai ಕಡೆಯಿಂದ, ಡಿ ಜೆ ಸಾಗರ್ ಬಾಯ್ ಕಡೆಯಿಂದ ಬೆಂಕಿ music. Big shout out to you both bhai. Same ಅದಾಗ ರೀಕ್ರಿಯೇಟ್ ಆಗ್ಯದ ಬ್ರೋ, ಅದ ಫೀಲ್ ವೈಬ್ ಐತಿ.
ಹೊಟ್ಟೆ ಕಸಿಕೊಂಡಂಗ ಮಾಡಿದಿದ್ದಿಲ್ಲ, ಪ್ರೀತಿ ಮಾರಿದಿ ನಿಂತ ಮುರ ಹಾದಿ ಮ್ಯಾಲ.
ಮೂರ್ ಹಾದಿ ಮೇಲೆ
ನಾ ಬಡವ ಸೌಕಾರ ಅಲ್ಲ, ಬಡವಂತ ದೂರ ಸರದೆಲ್ಲ. ರಾಣಿ ರಾಣಿ ಮುಳಗಿ ಹೋತ ನಮ್ಮಯ ದೋಣಿ, ಗೆಳೆಯ ಗೆಳೆಯ
ರಾಣಿ ಅರ್ಧ ದೋಣಿ ಗೆಳೆಯ
ಹರದವು ಕಣ್ಣೀರಿನ ಹೊಳೆಯ.
ಹೊಳೆಯ ಬಾಯ್
ಹೋ ಮ್ಯಾಲೊಬ್ಬ ಕುಲ್ತಾನ ನೋಡಾಕ, ಸರಿ ತಪ್ಪಿನ ತೂಕ ಮಾಡಲಾಕ, ಅವ ಕರದಾಗ ನಾವ ಹೋಗಬೇಕ.
ಮಾಡ ಬಾಯ್. ಪೂರಾ ಸಾಂಗ್ ಒಂದ್ ಕಡೆ ಆದ್ರ ಬಾಯ್ ಇದೊಂದ್ ಕಡೆ ಬಾಯ್ ದೇವ್ರ. ಓ
ಹೋ ಮ್ಯಾಲೊಬ್ಬ ಕುಲ್ತಾನ ನೋಡಾಕ, ಸರಿ ತಪ್ಪಿನ ತೂಕ ಮಾಡಲಾಕ, ಅವ ಕರದಾಗ ನಾವ ಹೋಗಬೇಕ.
ಉಡಾಕ ಲಾಕ
ಯಾರು ಸ್ವಂತಲ್ಲ ಈ ನಿಂತ ನೆಲಕ, ಪರದೇಸಿ ಮಾಡಿದಿ ನನ್ನ ಬಿಟ್ಟ ನಾಡಕ, ಚಟ ಇಲ್ಲದವನ ಮಾಡಿದಿ ಕುಡಕ ಕುಡಕ ಕುಡಕ.
ಅಡದಿ
ಯಾಕ ಮಾಡತೀರಿ ಸುಳ್ಳ ಪ್ರೀತಿ ನಾಟಕ, ಪ್ರೀತಿ ಮಾಡಬ್ಯಾಡ್ರಿ ಸುಳ್ಳ ಚಟಕ. ನನ್ನ ಮರ್ತ ಮೈಯ ಮರತಿ ಗಂಡಗ, ಅವಗರ ಚಂದನಿ ಬಾಳಿ ಬದುಕೋಗ, ಕಣ್ಣಿಗೆ ಕಾಣಬ್ಯಾಡ ಅತ್ತ ಹೋಗ, ಹಚ್ಚಿ ಕುಂತಿ ಮಾಯಾದಂಗ ಪ್ರೀತಿ ರೋಗ.
ಬದುಕ ಬೇಡ, ಕಾಣಕ್ ಹೋಗ್ಬೇಡ. ಚಟ ಇರ್ಲಾರ್ದವಂಗ ಕುಡ್ಯಾಕ ಕುಡ್ಯಾಕ ಹಚ್ಚಿ ಕುಡಕ ಮಾಡಿ ಬಾಯ್.
ಬೆಂಕಿ. Yeah, big shout out each and every one ಯಾರ್ಯಾರು ಅದಿರಿ as a supporters, as a editing, ಎಲ್ಲರಿಗೂ ಬಿಗ್ ಶೌಟ್ ಔಟ್. ಜಲ್ದಿಯಾಗಿ ಸ್ಟಾಪ್ ಮಾಡಿದ ಮಾತುಗಳು ಮರಿಬಾರ್ದಂತ, ಫೀಲಿಂಗ್ಸ್ಗಳು ಕಳಿ ಕಲಿಬ್ಯಾ ಕಳಿಬಾರ್ದಂತ. ಓಕೆ ಸಾರಿ, ಕಳಿಬಾರ್ದಂತ ಅಂದ್ರೆ ದೂರ ಆಗಬಾರ್ದಂತ. ಆ್ಯಂಡ್ ಫೀಲಿಂಗ್ ಜಾಸ್ತಿ ತಲೆಗೆ ಹಚ್ಚಬಾರ್ದಂತ. By the real thing music ಬಂದ್ರೆ ಬೈ ಮ್ಯೂಸಿಕ್ ಗಾಣಗ ಬರೈತಿ. Ravi by and D J by ಇಬ್ರು ಮಾಡ್ಯಾರ. ಸೊ ಸಾಗರ್ ಬೈ ಬೆಂಕಿ ಮ್ಯೂಸಿಕ್. ಸೊ ಸೇಮ್ ಅದ ವೈಬ್ ಐತಿ, ಸ್ವಲ್ಪ ಚೇಂಜಸ್ ಅನ್ನಿಸ್ಬೋದು. ಓಕೆ, ಇಲ್ಲರಿ ಇಲ್ಲ. ಆ್ಯಂಡ್ ಲಿರಿಕ್ಸ್ ಬಂದ್ಬಿಟ್ರೆ ಬೈ ಒಂದು ನ್ಯೂ ಟೈಪ್ ಆಫ್ ಲಿರಿಕ್ಸ್ ಅನ್ಬೋದು, ಕ್ವಾಲಿಟಿ ಲಿರಿಕ್ಸ್ ಅನ್ಬೋದು. ಆ್ಯಂಡ್ ವರ್ಡಿಂಗ್ಸ್ ಯಾವುದು ಅಷ್ಟು ರಿಪೀಟೆಡ್ ಅದಾವ ಅಂತ ಅನ್ನಕ್ಕಾಗಂಗಿಲ್ಲ ಬೈ, ಅಂದ್ರೆ ಹೊಸ ಲಿರಿಕ್ಸ್ ಇದ್ದು ಅನ್ಬೋದು. ಆ್ಯಂಡ್ ಇನ್ನೊಂದು ವೈಸ್ ಒಳಗೆ ಅಂದ್ರೆ ವೋಕಲ್ಸ್ ವೈಸ್ ಒಳಗೆ ಬಾಯ್ ಫೀಲ್ ಇತ್ತ ಅನ್ನ ಖರೇನ ನೋದಾಗ ಅದ ಅನ್ನೋ ಒಂದು ಟಚ್ ಕೊಟ್ಟ ಅನ್ಬೋದು. ಆ್ಯಂಡ್ ವಿಡಿಯೋಗ್ರಫಿ ಬೆಂಕಿ, ಓವರ್ ಆಲ್ ಗಾಣಗ ಬರೈತಿ. ಆ್ಯಂಡ್ ಯಾರು ನೋಡತ್ತೀರಿ ಲೈಕ್ ಮಾಡಿರಿ ಅಂದ್ರೆ ಯಾವ ಲೈನ್ ಇಷ್ಟ ಆತಂತ ಕಮೆಂಟ್ ಹಾಕೋದು ಮರಿಬೇಡ್ರಿ. ಆ್ಯಂಡ್ ಒರಿಜಿನಲ್ ಸಾಂಗ್ ನೋಡಿರ್ತೀರಿ, ನೋಡಿಲ್ಲ ಅಂದ್ರೆ ಹೋಗಿ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಹೋಗಿ ಚೆಕ್ಔಟ್ ಮಾಡ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮ್ದಾಗ ಯಾರು ಫಾಲೋ ಮಾಡ್ತಲ್ಲ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ಕೊಂಡು ಸಿಗೋಣಂತ ನೆಕ್ಸ್ಟ್ ರಿಯಾಕ್ಷನ್ ಜೊತೆ. ಟಿಕೆಟ್ ಬಿಡಬೇಡ ನೀ ಹೋಪ ನಿಮ್ಮ ದೊಡ್ಡ ತೋಪ. Love guys, bye.